ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ನುಡಿದ 6 ರಾಶಿಗಳ ಫಲಾಫಲಗಳು ಹೇಗಿವೆ ತಿಳಿಸ್ಕೊಡೋದಾದ್ರೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ವ್ಯಯ, ಪರಿಶ್ರಮ ಜಾಸ್ತಿ, ಕೆಲಸದಲ್ಲಿ ಒತ್ತಡ ಜಾಸ್ತಿ, ಹೆಣ್ಣುಮಕ್ಕಳಿಗೆ ವಿಪರೀತವಾದ ಒತ್ತಡ. ಈ ದಿವಸ ಮುಗಿಯೋದಿಲ್ಲ, ವೀಕೆಂಡ್ ಬಂತು ಆದರೂ ಕೆಲಸ ಮುಗ್ದಿಲ್ಲ, ಮುಗಿಯಲ್ಲ, ಹಾಗಾಗುತ್ತೆ ಪರಿಸ್ಥಿತಿ. ಇನ್ನು ಈ ದಿವಸ ಕಷ್ಟವೂ ಇದೆ, ಕ್ಲಿಷ್ಟವೂ ಇದೆ, ಸೋಲು ಇದೆ. ಏನಪ್ಪ ಹೀಗಿದೆಯಲ್ಲ ಪರಿಸ್ಥಿತಿ, ಕೆಲವೊಮ್ಮೆ ಹಾಗಾಗುತ್ತೆ. ಈ ದಿವಸ ಸಂಗಾತಿಯಿಂದ ಸಹಕಾರ, ಒಂದು ಒಳ್ಳೆಯ ಮಾತು, ಮಾರ್ಗದರ್ಶನ ಸಿಗುತ್ತೆ. ಅದು ಸಹಾಯ ತಗೊಳ್ಳಿ, ಅನುಕೂಲ ಆಗುತ್ತೆ, ಯೋಚನೆ ಮಾಡಬೇಡಿ. ಈ ಕಠಿಣತೆಯಿಂದ ಹೊರಗೆ ಬರಲಿಕ್ಕೆ ದುರ್ಗಾ ಸಪ್ತಶತಿ ಪಾರಾಯಣ ತುಂಬ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ಲಾಭ ಇದೆ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಸ್ತ್ರೀಯರಿಗೆ ವಿಶೇಷವಾದ ಅನುಕೂಲ ಮತ್ತು ಉತ್ತಮ ಸಲಹೆ ಸಿಗುತ್ತೆ. ಒಂದು ಒಳ್ಳೆಯ ವರ್ತಮಾನ ಬರುತ್ತೆ ಈ ದಿವಸ, ಒಳ್ಳೆಯ ಸಂದೇಶ ನಿರೀಕ್ಷೆ ಮಾಡಬಹುದು, ಚೆನ್ನಾಗಿದೆ. ಇನ್ನು ಈ ದಿವಸ ದಾಂಪತ್ಯದಲ್ಲಿ ಮನಸ್ತಾಪ ಬರುತ್ತದೆ, ವ್ಯಾಪಾರದಲ್ಲಿ ತೊಡಕನ್ನು ಸೂಚಿಸ್ತಾ ಇದೆ, ದೂರ ಪ್ರಯಾಣ ತೊಂದರೆ ಸೂಚಿಸ್ತಾ ಇದೆ. ಹೀಗೆ ಲೋಕಸ್ಥಾನ ಸಪ್ತಮ, ಹೀಗಾಗಿ ಜನರಲ್ಲಿ ಎಲ್ಲೋ ಹೋಗ್ತಾ ಇರ್ತೀರ, ಅಲ್ಲೇ ಕಲಹ ಜಗಳ ಶುರು ಆಗ್ಬಿಡ್ತದೆ. ಗಾಡೀಲಿ ಹೋಗ್ತಾ ಇರ್ತೀರ, ಯಾರೊಬ್ಬರು ಬರ್ತಾರೆ, ತಾಗಿಸ್ತಾರೆ, ಜಗಳ ಶುರು. ಲೋಕನಿಂದೆ ಅಂತ ಕರೀತಾರೆ, ಆ ಥರದ ಒಂದು ಲಕ್ಷಣ ಇದೆ. ಈ ಥರ ನಿವಾರಣೆಗೆ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಧನುಸು ರಾಶಿ. ಧನುರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ ಈ ದಿವಸ. ನಿಮ್ಮ ಕೆಲಸಗಳಿಗೆ ಸುಲಭ ದಾರಿ, ಒಳ್ಳೆಯ ಪರಿಹಾರ ಎರಡೂ ಇದೆ. ಈ ದಿವಸ ಸ್ವಲ್ಪ ಶತ್ರುಗಳ ಬಾಧೆ ಮತ್ತು ದೇಹಕ್ಕೆ ಪೆಟ್ಟು ಬೀಳೋದು, ಗಾಯವಾಗೋದು, ಜನ್ಮಾಧಿಪತಿ ಜೊತೆಗಿದ್ದಾನೆ ಮಾಂದಿ, ಹೀಗಾಗಿ ನಿಸ್ಸಂಶಯವಾಗಿ ತಲೆ ಹತ್ರ ಪೆಟ್ಟಾಗೋದು ಅಥವಾ ಸೊಂಟದ ಹತ್ರ ಪೆಟ್ಟಾಗೋ ಸಾಧ್ಯತೆ, ಉಳುಕೋದು, ನೋವಾಗೋದು, ಈ ಥರದ್ದೆಲ್ಲ ಇದೆ. ತುಂಬ ಹುಷಾರಾಗಿರಿ, ಹುಷಾರಾಗಿ ಓಡಾಡಿ. ಇನ್ನು ಈ ದಿವಸ ನಿಮಗೆ ಮುಖ್ಯವಾಗಿ ಹೃದಯ ಭಾಗದಲ್ಲಿ ಸ್ವಲ್ಪ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ, ಇನ್ಫೆಕ್ಷನ್ಸ್ ಆಗೋ ಸಾಧ್ಯತೆ, ಸ್ವಲ್ಪ ಹುಷಾರು, ಆರೋಗ್ಯದ ಕಡೆ ಗಮನ ತಗೋಬೇಕು. ನೀವು ಗುರು ಕವಚವನ್ನು ಕೇಳಿಸ್ಕೊಂಡು ಬಹಳ ಒಳ್ಳೆಯದು. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ದೇವತಾ ಅನುಕೂಲ, ದೇವತಾ ಕ್ಷೇತ್ರ ದರ್ಶನ, ಒಂದು ತೀರ್ಥಯಾತ್ರೆ ಅಥವಾ ಒಂದು ಕ್ಷೇತ್ರ ದರ್ಶನ, ಈ ಥರದ್ದೊಂದು ಫಲ ಇದೆ. ಜೊತೆಗೆ ತಂದೆ ಮಕ್ಕಳಲ್ಲಿ ಒಂದು ಸಮಾಧಾನ ಇರ್ತದೆ ಈ ದಿವಸ. ಈ ದಿವಸ ನಿಮಗೆ ಕುಟುಂಬದಲ್ಲೂ ಹಳೆಯ ಅಂದರೆ ಹಿರಿಯರಿಂದ ಅವರಿಂದ ಒಳ್ಳೆಯ ಅನುಕೂಲ ಉಂಟಾಗುತ್ತೆ, ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ, ಹಳೆಯ ಮಿತ್ರರ ಭೇಟಿಯಾಗುತ್ತೆ ಈ ದಿವಸ. ಬಂಧು ಬಾಂಧವರಲ್ಲಿ ಒಂದು ಒಳ್ಳೆಯ ವಿಶ್ವಾಸ ಇರ್ತದೆ ಈ ದಿವಸ, ಚೆನ್ನಾಗಿದೆ. ಹೆಚ್ಚಿನ ಶುಭ ಫಲ ಇರೋದ್ರಿಂದ ಆತಂಕ ಬೇಡ. ಪ್ರಾರ್ಥನೆಗೆ ಈ ದಿವಸ ನೀವು ಶನೈಶ್ಚರ ದರ್ಶನ ಮಾಡಿ, ಶನೈಶ್ಚರ ಸನ್ನಿಧಾನದಲ್ಲಿ ಒಂದು ಪೂಜೆ ಮಾಡಿಸಿ, ಅನುಕೂಲ ಆಗುತ್ತೆ. ಕುಂಭರಾಶಿಯವರಿಗೆ ದಿವಸ ನೋಡಿ ನಷ್ಟ ಫಲ ಸೂಚಿಸ್ತಾ ಇದೆ. ನಷ್ಟ, ಕ್ಲಿಷ್ಟತೆ, ಕಠಿಣವಾಗಿದೆ. ಸ್ವಲ್ಪ ಆರೋಗ್ಯ ಹಾಳಾಗುತ್ತೆ. ಮುಖ್ಯವಾಗಿ ಸ್ತ್ರೀಯರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ. ಮತ್ತು ಈ ದಿವಸ ಪ್ರಯಾಣದಲ್ಲಿ ತೊಂದರೆ, ತುಂಬ ಆತ್ಮೀಯ ಮಿತ್ರರಲ್ಲಿ ಮನಸ್ತಾಪ ಬರ್ತಕ್ಕಂಥ ಸಾಧ್ಯತೆ, ತೊಡಕು ಜಾಸ್ತಿ ಇದೆ. ಸ್ವಲ್ಪ ಹುಷಾರಾಗಿರಬೇಕು ಈ ದಿವಸ. ನೀವು ತಪ್ಪದೇ ನವಧಾನ್ಯ ದಾನ ಮಾಡಿದ್ರೆ ಈಶ್ವರ ಸನ್ನಿಧಾನಕ್ಕೆ ತುಂಬ ಒಳ್ಳೆಯದು. ಅದರಿಂದ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಭಯದ ವಾತಾವರಣ ಇರ್ತದೆ. ಸ್ವಲ್ಪ ಆತಂಕ ಸೃಷ್ಟಿಸುತ್ತೆ ಕೆಲವು ವಾತಾವರಣ, ಆ ಥರದ್ದೊಂದು ಸನ್ನಿವೇಶ ಎದುರಿಸ್ತೀರ. ಜೊತೆಗೆ ದಿವಸ ವೃತ್ತಿಯಲ್ಲಿ, ಕೆಲಸದಲ್ಲಿ ಹಿನ್ನಡೆ ಬರುತ್ತೆ. ಮುನ್ನುಗ್ಗಿ ಮಾಡುವ ಕೆಲಸ ಆಗೋದಿಲ್ಲ ಈ ದಿವಸ. ಹಾಗಾಗಿ ಅದರಲ್ಲಿ ಹಿಂದೇಟು, ಯಾವುದೋ ಒಂದು ರೀತಿಯಲ್ಲಿ ಪೆಟ್ಟು ಬೀಳೋ ಸಾಧ್ಯತೆ ಆ ಥರದ್ದಿದೆ. ಸ್ವಲ್ಪ ಹುಷಾರು. ಇನ್ನು ದಿವಸ ಸಂಗಾತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸಾಮರಸ್ಯ ಇರ್ತದೆ, ಸ್ವಲ್ಪ ಅನುಕೂಲವೂ ಇದೆ, ಯೋಚನೆ ಮಾಡೋದು ಬೇಡ. ಅವರ ಸಹಕಾರ ತಗೋಬಹುದು. ವ್ಯಾಪಾರಿಗಳಿಗೂ ಅಷ್ಟೇ ಚೆನ್ನಾಗಿದೆ. ಹಾಲು ಹೈನು ವ್ಯಾಪಾರಿಗಳಿಗೆ ಅನುಕೂಲಕರವಾಗಿದೆ. ಈ ದಿವಸ ಈ ಕಠಿಣತೆ ನಿವಾರಣೆಗೆ ನೀವು ಕೂಡ ಗುರು ಸನ್ನಿಧಾನಕ್ಕೆ ಬೆಲ್ಲ ಸಮರ್ಪಣೆ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಈ ದಿವಸ 12 ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವರು ಹೇಳಬಹುದಾದ ಒಂದು ಸರಳವಾದ ಮಂತ್ರ ಗಮನಿಸಿ. ಓಂ ವಿಧಿರೂಪಾಯ ನಮಃ, ಶನೈಶ್ಚರನ ಮಂತ್ರ ಇದು. ಈ ಮಂತ್ರ ಹೇಳ್ಕೊಂಡ್ರೆ ಈ ಕ್ಲಿಷ್ಟತೆ ಅಂತೀವಲ್ಲ, ಕಠಿಣವಾಗಿರೋದು, ಅದೆಲ್ಲ ನಿವಾರಣೆ ಆಗುತ್ತೆ.
ಇಂದಿನ ಸಂಚಿಕೆಯಲ್ಲಿ ಶಾಸ್ತ್ರಿಗಳೇ ಕನಿಕಾ ಪರಮೇಶ್ವರಿ ತಾಯಿಯ ಕಥೆಯನ್ನ ತಿಳಿಸ್ಕೊಟ್ರಿ, ಆಕೆಯ ಪೂಜೆಯ ಮಹತ್ವವನ್ನ ತಿಳಿಸ್ಕೊಟ್ರಿ, ಹಾಗೆ ಪಂಚಾಂಗದ ವಿಶೇಷತೆ, 12 ರಾಶಿಗಳ ಫಲಾಫಲ, ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರವನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಸಂಚಿಕೆ. ನೇರ ದಿಟ್ಟ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.